ಇದೀಗ ನಮ್ಮ RajNews ನ ಇವತ್ತಿನ ಸರ್ವೆ ಕಲಬುರಗಿಯ loksabha ಚುನಾವಣೆಯಲ್ಲಿ ಗೆಲ್ಲೋರು ಯಾರು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಡೆಸಿದಂತ ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಕ್ತು. ಯಾರು ಗೆಲ್ತಾರೆ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಿಮವಾಗಿ ರಿಸಲ್ಟ್ ಅನ್ನ ಘೋಷಿಸುವಂತ ಸಮಯ ಇದು. ಯಾರು ಕಲಬುರಗಿ loksabha ಕ್ಷೇತ್ರದಿಂದ ಗೆಲ್ಲಲಿದ್ದಾರೆ? ಈ ಬಾರಿ ಕಲಬುರಗಿಯ ಜನ ಯಾರಿಗೆ ಮತದಾರರು ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ? BJP ಯಿಂದ ಸ್ಪರ್ಧೆ ಮಾಡಿರುವಂತ BJP ಅಭ್ಯರ್ಥಿಗೆ ಮತ ಕೊಡ್ತಾರಾ ಅಥವಾ Congress ನಿಂದ ಸ್ಪರ್ಧೆ ಮಾಡಿರುವಂತ Congress ಅಭ್ಯರ್ಥಿಗೆ ಮತವನ್ನ ಕೊಡ್ತಾರ? ಜನಾಭಿಪ್ರಾಯ ಏನು ಬಂದಿದೆ ಈ ಬಗ್ಗೆ ಅಂತಿಮವಾಗಿ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಕಲಬುರಗಿಗೆ loksabha ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಏಳು ಸಾವಿರದ ಏಳ್ನೂರ ಮೂವತ್ತೈದು ಕರೆಗಳನ್ನ ಇವತ್ತು ನಮ್ಮ RajNews ನ ಸಹೋದ್ಯೋಗಿಗಳು ವಾರ್ ರೂಮ್ ಅಲ್ಲಿ ತೆಗೆದುಕೊಂಡಿದ್ದಾರೆ. ಆ ಪೈಕಿ ಎರಡು ಸಾವಿರಕ್ಕೂ ಹೆಚ್ಚು ಮಹಿಳಾ ಮತದಾರರು ಕೂಡ ಕರೆ ಮಾಡಿ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಸೊ ಕಲಬುರಗಿಯ ಈ ಬಾರಿಯ loksabha ಕದನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ತೆಗೆದುಕೊಂಡಂತ ಸರ್ವೆಯಲ್ಲಿ ಇವತ್ತು ಏನೆಲ್ಲ ಒಲವು ಸಿಕ್ಕಿದೆ ಅಂತ ನೋಡ್ತಾ ಹೋಗೋದಾದ್ರೆ, Congress ಪರ ಒಲವು ಮೂರು ಸಾವಿರದ ನಾಲ್ಕುನೂರ ಮೂರು ವ್ಯಕ್ತವಾಗಿದೆ. ಪುರುಷರು ಅಲ್ಲಿ ಎರಡು ಸಾವಿರದ ನೂರ ತೊಂಬತ್ತೆಂಟು ಪುರುಷರು ಕರೆ ಮಾಡಿದ್ದಾರೆ. ಮಹಿಳೆಯರು ಸಾವಿರದ ಇನ್ನೂರ ಐದು ಮಹಿಳೆಯರು ಕರೆ ಮಾಡಿದ್ದಾರೆ. ಒಟ್ಟು ಮೂರು ಸಾವಿರದ ನಾನ್ನೂರ ಮೂರು ಕರೆಗಳು ಬಂದಿರುವಂಥದ್ದು. ಕಲಬುರಗಿ loksabha ಕ್ಷೇತ್ರದ Congress ಪರ ಒಲವು ವ್ಯಕ್ತವಾಗಿರೋದು ಮೂರು ಸಾವಿರದ ನಾಲ್ಕುನೂರ ಮೂರು. ಏಳು ಸಾವಿರದ ಏಳ್ನೂರ ಮೂವತ್ತೈದು ಅಂತಂದ್ರೆ ಇಲ್ಲಿ ಗೊತ್ತಾಯ್ತು Congress ಪರವಾಗಿ ಒಲವು ಕಡಿಮೆ ಇದೆ ಅಂತ. ಹಾಗಾದ್ರೆ BJP ಪರವಾಗಿ ಒಲವು ಎಷ್ಟು ವ್ಯಕ್ತವಾಗಿದೆ ಅಂತ ನೋಡ್ತಾ ಇದ್ದೀವಿ. ನಾಲ್ಕು ಸಾವಿರದ ಮುನ್ನೂರ ಮೂವತ್ತೆರಡು ಮತಗಳು BJP ಗೆ ಸಿಕ್ಕಿರುವಂಥದ್ದು. ಪುರುಷರು ಮೂರು ಸಾವಿರದ ಮುನ್ನೂರ ಐವತ್ತೆಂಟು ಪುರುಷರು ಕಾಲ್ ಮಾಡಿ ವೋಟ್ ಮಾಡಿ ತಮ್ಮ ಒಂದು ಒಲವನ್ನು ತೋರಿದ್ದಾರೆ. ಮಹಿಳೆಯರು ಕೂಡ ಕರೆ ಮಾಡಿದ್ದಾರೆ. ಒಂಬತ್ತು ನೂರ ಎಪ್ಪತ್ನಾಲ್ಕು ಕರೆಗಳು ಮಹಿಳೆಯರ ಕರೆಗಳು ಬಂದಿರುವಂಥದ್ದು. ಸೊ ಒಟ್ಟು ನಾಲ್ಕು ಸಾವಿರದ ಮುನ್ನೂರ ಮೂವತ್ತೆರಡು ಕರೆಗಳನ್ನು ಮಾಡುವ ಮೂಲಕ ಇದೀಗ BJP ಗೆ ಅಲ್ಲಿ ಜನಾಭಿಪ್ರಾಯ ವ್ಯಕ್ತವಾಗಿರುವಂಥದ್ದು ಕಾಣ್ತಾ ಇದೆ. ಕಲಬುರಗಿ loksabha ಕ್ಷೇತ್ರದಲ್ಲಿ BJP ಪರ ಒಲವು ವ್ಯಕ್ತವಾಗಿದೆ. ಅಂತಿಮವಾಗಿ RajNews ಸರ್ವೆ ರಿಸಲ್ಟ್ ಅನ್ನ ನಾವು ಗಮನಿಸೋದಾದ್ರೆ, ಡಾಕ್ಟರ್ ಉಮೇಶ್ ಜಾಧವ್ ಪರವಾಗಿ BJP ಅಭ್ಯರ್ಥಿಗೆ ನಾಲ್ಕು ಸಾವಿರದ ಮುನ್ನೂರ ಮೂವತ್ತೆರಡು ಮತಗಳು, ಶೇಕಡ ಐವತ್ತ್ ಮೂರು ಮತಗಳನ್ನ ಪಡೆಯುವ ಮೂಲಕ RajNews ಸರ್ವೆಯಲ್ಲಿ ಉಮೇಶ್ ಜಾಧವ್ ಭರ್ಜರಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ.
ಎಸ್
ಇನ್ನು Congress ಇನ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ ಶೇಕಡ ನಲವತ್ತೇಳು ಪರ್ಸೆಂಟ್ ಓಟ್ಗಳು ಬಂದಿದೆ.
ದೊಡ್ಡ
ಒಟ್ಟು ಮೂರು ಸಾವಿರದ ನಾಲ್ಕುನೂರ ಮೂರು ಓಟ್ಗಳು ಬಂದಿದೆ. Congress ಹಿನ್ನಡೆಯನ್ನ ಕಾಯ್ದುಕೊಂಡಿದೆ.
ಭಾರಿ ದೊಡ್ಡ ಮಟ್ಟದಲ್ಲಿ ಈ ಬಾರಿ ಕೂಡ BJP ಗೆ ಅಲ್ಲಿ ಬೆಂಬಲ ವ್ಯಕ್ತವಾಗ್ತಾ ಇರುವಂತದ್ದು ಸ್ಪಷ್ಟವಾಗ್ತಾ ಇದೆ. BJP ಯಿಂದ ಎರಡನೇ ಬಾರಿ ಸ್ಪರ್ಧೆ ಮಾಡಿರುವಂತ ಉಮೇಶ್ ಜಾಧವ್ ಅವರಿಗೆ ಈ ಬಾರಿ ಕಲಬುರಗಿ ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯದ ಇವತ್ತಿನ ಚುನಾವಣಾ ರಿಸಲ್ಟ್ ನಮ್ಮ ರಾಜ್ ನ್ಯೂಸ್ನ ಸರ್ವೆಯಲ್ಲಿ ಕಂಡು ಬಂದಿರೋದು BJP ಗೆ ಒಲವು. ಮತ್ತೊಮ್ಮೆ ಮತ್ತೊಂದು ಮುಖಭಂಗಕ್ಕೆ ಒಳಗಾಗಬೇಕಾಗುತ್ತಾ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ?
ಖರ್ಗೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ದೊಡ್ಡ ಮಟ್ಟದ ಶಾಕ್ ಅನ್ನ ಕೊಡ್ತಾರ ಹಾಗಾದ್ರೆ ಮತ್ತೆ ಕಲಬುರಗಿಯ ಜನ?
ಉಮೇಶ್
ಸೋಲಿಲ್ಲದ ಸರದಾರ ಅಂತಾನೆ ಕರೆಸಿಕೊಂಡಿದ್ದ ಮಲ್ಲಿಕಾರ್ಜುನ್ ಖರ್ಗೆ ಒಂಬತ್ತು ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದು ಶಾಸಕರು ಒಂಬತ್ತು ಬಾರಿ ಆಗಿದ್ದಾರೆ, ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹೀಗೆ ಇಷ್ಟು ಸುದೀರ್ಘ ರಾಜಕಾರಣದಲ್ಲಿ ಯಾವತ್ತೂ ಕೂಡ ಸೋಲೇ ಕಾಣದ ಸರದಾರನಿಗೆ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ BJP ಯ ಚಾಣಕ್ಷತನದಿಂದ ಸೋಲನ್ನ ಕಾಣಬೇಕಾಯ್ತು.
ಖರ್ಗೆ.
ಬಟ್ ಎರಡನೇ ಬಾರಿ ಕೂಡ ಅವರ ಅಳಿಯ ಈಗ ಕಣದಲ್ಲಿರುವಂಥ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಈಗಿನ ಫಲಿತಾಂಶದಲ್ಲಿ ಕಂಡು ಬರ್ತಾ ಇದೆ. ನೋಡಬೇಕು ಮುಂದೆ ಮುಂದೆ ಯಾವ ಮ್ಯಾಜಿಕ್ ಅಲ್ಲಿ ವರ್ಕ್ ಆಗುತ್ತೆ ಅಂತ.
ಹೌದು,
ಸದ್ಯದ ಒಟ್ಟಿಗೆ ಸದ್ಯದ ಈ ಕ್ಷಣದ ರಿಸಲ್ಟ್ ಅನ್ನು ನಾವು ನೋಡಿದಾಗ ನಮಗನ್ನಿಸ್ತಾ ಇರೋದು ಕಲಬುರಗಿಯಲ್ಲಿ ಈ ಬಾರಿ BJP ಗೆಲ್ಲುವ ಸಾಧ್ಯತೆಗಳಿದೆ ಅಂತ.
BJP ಮುನ್ನಡೆ ಇದೆ.